ಲೋಕ ಕಲ್ಯಾಣಕ್ಕಾಗಿ ಮಳೆಗಾಗಿ ಜಲಭಿಕ್ಷೆ ಹೋಮ. ರಾಜ್ಯದಲ್ಲಿ ಮಾನವ, ಜೀವಜಂತು, ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಭಾವ ತೊಂದರೆ ಹಿನ್ನೆಲೆ ಸಮೃದ್ಧಿ ಸುಭಿಕ್ಷೆ ಸುವೃಷ್ಟಿ ಲೋಕ ಕಲ್ಯಾಣಕ್ಕಾಗಿ ರಾಜ್ಯ ಸುಭಿಕ್ಷವಾಗಲಿ ಎಂಬ ಕಾರಣಕ್ಕೆ ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಕ್ಷೇತ್ರದ ಧರ್ಮಾಧಿಕಾರಿ ಶ್ರೀ ಡಾಕ್ಟರ್ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ರಾಜ್ಯದ ಒಳಿತಿಗಾಗಿ ಮಳೆಗಾಗಿ ಜಲಭಿಕ್ಷೆ ಹೋಮ ಹವನವನ್ನು ನಡೆಸಲಾಗುತ್ತಿದೆ ಎಂದು ಶಿಡ್ಲಘಟ್ಟ ನಗರದಲ್ಲಿ ಮನೋಜ್ ರವರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹಲವು ದಿನಗಳ ಹಿಂದೆ ಕಾರವಾರದ ಕಾಳಿ ಸಂಗಮದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಳೆಗಾಗಿ ಹೋಮ ಹವನ ನೆರವೇರಿಸಿದ್ದು, ಬಳಿಕ ಕಾರವಾರದಲ್ಲಿ ಧಾರಾಕಾರ ಮಳೆ ಸುರಿದಿದೆ ಎಂದು ಅಲ್ಲಿನ ಜನರು ಮಾಹಿತಿ ನೀಡಿದ್ದಾರೆ ಎಂದು ಹೇಳಿದರು. ಇನ್ನು ಏಪ್ರಿಲ್ ಇಪ್ಪತ್ತ್ಮೂರರ ಮಂಗಳವಾರ ಧರ್ಮಸ್ಥಳದಲ್ಲಿ ಪಸ್ದಡ್ಕ ಸದಾಶಿವ ದೇವಾಲಯ ಸಮೀಪದಲ್ಲಿ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಎರಡು ನದಿ ಸೇರುವ ಸಂಗಮದಲ್ಲಿ ಮಳೆಗಾಗಿ ಜಲಭಿಕ್ಷೆ ಹೋಮ ಎಂಬ ಹೋಮ ಹವನವನ್ನು ಡಾಕ್ಟರ್ ಶಿವಶಂಕರ ಗುರೂಜಿಯವರವರ ನೇತೃತ್ವದಲ್ಲಿ ನಡೆಸಲಾಯಿತು. ಬೆಂಗಳೂರಿನಲ್ಲಿ ಜನರಿಗೆ ನೀರಿನ ಅಭಾವ ಬಾಧಿಸುತ್ತಿದ್ದು, ಸದ್ಯದಲ್ಲಿ ಅಲ್ಲಿಯೂ ಸಹ ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನ ನಡೆಸಲಾಗುತ್ತದೆ. ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿ ಡಾಕ್ಟರ್ ಶಿವಶಂಕರ್ ಗುರೂಜಿರವರು ಮಾಡುವ ಹೋಮ ಹವನ ಪೂಜೆ ಪುನಸ್ಕಾರದಿಂದ ಜನರ ಕಷ್ಟಗಳು ನಿವಾರಣೆಯಾಗುತ್ತಿವೆ ಎಂದು ಹೇಳಿದರು.
ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮಂಜೋಡಿ ಮುನೇಶ್ವರ ಸ್ವಾಮಿ ಫಟ್ ಸ್ವಾಹ.
ಓಂ
ಓಂ ಜಲವರ್ಣಾಯೇ ಸ್ವಾಹ. ಓಂ ಜಲವರ್ಣಾಯೇ ಸ್ವಾಹ.
ಓಂ ವರುಣರಾಜಾಯ ನಮಃ.
ಓಂ ಜಲವರ್ಣಾಯೇ ಸ್ವಾಹ.
ವರುಣರಾಜಾಯ ನಮಃ.
ಓಂ ಜಲವರ್ಣಾಯೇ
ವರುಣ ದೇವತಾಯೇ ಸ್ವಾಹ. ಓಂ ವರುಣರಾಜಾಯ ಸ್ವಾಹ. ವರುಣ ದೇವತಾಯೇ ಸ್ವಾಹ.
ಓಂ ಜಲವರ್ಣಾಯೇ.
ನನ್ನ ಹೆಸರು ಮನೋಜ್ ಅಂತ. ನಾವು ಇಲ್ಲಿ ಶಿಡ್ಲಘಟ್ಟ ನಿವಾಸಿಗಳು. ಇದು ಏನು ವಿಶೇಷ ಅಂತಂದರೆ, ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ ಟ್ರಸ್ಟು ವತಿಯಿಂದ ನಮ್ಮ ಒಂದು ಶ್ರೀ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಕ ಕಳೆದ ಬಾರಿ ಕಾರವಾರದಲ್ಲಿ ಒಂದು ಯಾಗ ಮಾಡಿದರೆ ವರುಣನ ಆವಾಹನೆ ಮಾಡಿ. ಸೊ ಇವತ್ತು ನಮ್ಮ ಧರ್ಮಸ್ಥಳದಲ್ಲಿ ಒಂದು ವಿಶೇಷವಾಗಿ ನೇತ್ರಾವತಿ ಹುಟ್ಟುವಂಥ ಒಂದು ಜಾಗದಲ್ಲಿ, ಅದು ಒಂದು ಪಾಲಕ್ಕಡ ಅಂತ ಒಂದು ನದಿ ತೀರದಲ್ಲಿ ಇವತ್ತೊಂದು ಯಾಗ ಮಾಡಿದ್ದಾರೆ. ಯಾಕಂದರೆ ಸಕಲ ಕೋಟಿ ಜೀವರಾಶಿಗಳಿಗೆ ಒಂದು ಮಳೆ ಬರಲಿ ಅನ್ನೋ ಒಂದು ವಿಶೇಷಕ್ಕೋಸ್ಕರ. ಸೊ ಏನು ಅಂದರೆ, ನಾವು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಐದನೇ ತಾರೀಕು ಜು ನಾವು ಒಂದು ಮಹಾಕಾಳ ಸರ್ಪಯಾಗ ಮಾಡಿದ್ವಿ. ಆಮೇಲೆ ತಿರ್ಗ ಎರಡು ಸಾವಿರದ ಇಪ್ಪತ್ತು ಜನವರಿ ಹತ್ತನೇ ತಾರೀಕು ಒಂದು ಪ್ರತ್ಯಂಗಿರ ತಾಯಿ ಯಾಗ ಮಾಡಿದ್ವಿ. ಸೊ ಅದೆಲ್ಲ ತುಂಬ ಜನಗಳಿಗೆ ತುಂಬ ಒಳ್ಳೆಯದಾಗಿದೆ. ಸೊ ಆದ್ರಿಂದ ಇವರು ನಮ್ಮ ಜೋಡಿ ಮುನೇಶ್ವರ ದೇವಸ್ಥಾನದ ವತಿಯಿಂದ, ಟ್ರಸ್ಟ್ ವತಿಯಿಂದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿಯವರು ಲೋಕ ಕಲ್ಯಾಣಕ್ಕಾಗಿ ಪ್ರತಿಯೊಂದು ಪ್ರತಿಯೊಂದು ಕಡೆನೂ ಅವರು ಯಾಗ ಮಾಡ್ಕೋತಾ ಬಂದಿದ್ದಾರೆ. ಎಲ್ಲ ಯಾಗನೂ ತುಂಬ ಸಕ್ಸಸ್ ಆಗಿದೆ. ಕಾರವಾರದಲ್ಲಿ ಇಪ್ಪತ್ತೇಳನೇ ತಾರೀಕು ಮಾರ್ಚು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ವರುಣನ ಯಾ ಆವಾಹನೆ ಮಾಡಿ ಯಾಗ ಮಾಡಿದ್ರು. ಸೊ ಅವತ್ತಿನ ದಿನ ಶುರುವಾಗಿದ್ದು ಕಳೆದ ಬಾರಿ ಒಂದು ವಾರದಲ್ಲಿ ಅಲ್ಲೆಲ್ಲ ಮಳೆ ಆಗಿದೆ ಅಂದ್ಬಿಟ್ಟು ನಮಗೆ ಸೂಚನೆ ಸಿಕ್ಕಿದೆ. ಸೊ ಇವತ್ತು ನಮ್ಮ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಇವತ್ತೊಂದು ವಿಶೇಷವಾಗಿ ಒಂದು ಜಲ ಜಲಭಿಕ್ಷೆ ಅಂತೇಳ್ಬಿಟ್ಟು ಕಮಂಡಲವನ್ನು ಇದು ಮಾಡಿ ಆವಾಹನೆ ಮಾಡಿ ನಮ್ಮ ಒಂದು ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಒಂದು ಯಾಗ ಮಾಡಿದ್ದಾರೆ. ಸೊ ಆದ್ರಿಂದ ಯಾಕಂದರೆ ಜನಕ್ಕೆ ಈಗ ಮಳೆ ಇಲ್ಲ, ಬೆಳೆ ಇಲ್ಲ. ಸೊ ಆದ್ರಿಂದ ನಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ತುಂಬ ಜನಗಳಿಗೆ ಒಳ್ಳೆಯದಾಗಿದೆ. ತುಂಬ ಲ ಯಾಕೆ ತ್ರಿವಿಧ ದಾಸೋಹಿ ನಮ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಇವರು ಮೂಲ ಮೂಲತಃ ತಾಂತ್ರಿಕದಿಂದ ಮಾಡೋದ್ರಿಂದ ತುಂಬ ವಿಶೇಷವಾಗಿ ಯಾಗಗಳು ಸಕ್ಸಸ್ ಆಗಿದೆ, ತುಂಬ ವಿಶೇಷವಾಗಿದೆ. ಇವತ್ತಿನ ದಿನ ಜಲ ಮಳೆಗಾಗಿ ಜಲಭಿಕ್ಷೆ ಅನ್ನೋ ಯಾಗ ಮಾಡಿದ್ದಾರೆ. ಸೊ ಅದೂ ತುಂಬ ಸಕ್ಸಸ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಮುಂದಿನ ದಿನಗಳಲ್ಲಿ ತುಂಬ ಒಳ್ಳೆ ಮಳೆ ಬರುತ್ತೆ ಅನ್ನೋ ಒಂದು ಸೂಚನೆ ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮದು ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ ಪೀಣ್ಯ ಸೆಕೆಂಡ್ ಸ್ಟೇಜು, ಅಂದ್ರಹಳ್ಳಿ ಮುಖ್ಯ ರಸ್ತೆ. ನಮ್ಮದು ಟೋಟಲಿ ತಾಂತ್ರಿಕ ಇರೋದ್ರಿಂದ ಅಷ್ಟಮಂಗಳ ಪ್ರಶ್ನೆ ಇರುತ್ತದೆ. ಯಾವುದೇ ಏರ್ಗೆ ಏನೇ ಸಮಸ್ಯೆ ಇದ್ರೂ ನಮ್ಮ ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರನ್ನು ನೀವು ಸಂಪರ್ಕ ಮಾಡತಕ್ಕದ್ದು.
ನಂಬರ್ ಹೇಳ್ಬಿಡ.
ನಮ್ಮ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಪ್ರತಿದಿನವೂ ನಿತ್ಯ ಅನ್ನದಾಸೋಹ ಇರ್ತದೆ. ತ್ರಿವಿಧ ದಾಸೋಹಿ ಅಂತಾನೆ ಕರೀತಾರೆ. ಯಾಕಂದರೆ ಬೆಂಗಳೂರಲ್ಲಿ ಯಾರೂ ಮೂರು ಹೊತ್ತು ಊಟ ಕೊಡೋದಿಲ್ಲ. ಆದ್ದರಿಂದ ನಮ್ಮ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮೂರು ಹೊತ್ತು ಕೂಡ ತ್ರಿ ಅನ್ನದಾನ ನಡೆಯುತ್ತದೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ಯಾರಿಗೆ ಏನೇ ಸಮಸ್ಯೆ ಇದ್ರೂ ಅಲ್ಲಿ ಹೋಗಿ ನಾಗಕ್ಷೇತ್ರ ಎಂದೇ ಪ್ರಸಿದ್ಧಿಯಾಗಿದೆ, ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾಗಿದೆ. ಯಾರಿಗೆ ಸರ್ಪದೋಷವಿದ್ದರೂ, ಏನೇ ಸಮಸ್ಯೆಗಳಿದ್ದರೂ, ಏನೇ ಕಲಹಗಳಿದ್ದರೂ, ಏನೇ ತೊಂದರೆ ಇದ್ದರೂ ಎಲ್ಲವನ್ನು ನಿವಾರಣೆ ಮಾಡಿಕೊಡ್ತಾರೆ. ಮತ್ತು ತಿಂಗಳಲ್ಲಿ ಎರಡು ಸಲ ಅಷ್ಟಮಿ ಬರುತ್ತೆ. ಪೌರ್ಣಮಿ ಆದ ಅಷ್ಟಮಿಗೆ ಒಂದು ಪೂಜೆ ನಡೆಯುತ್ತೆ, ಮತ್ತು ಅಮಾವಾಸ್ಯೆ ಆದ ಅಷ್ಟಮಿಗೆ ಪೂಜೆ ನಡೆಯುತ್ತೆ. ತುಂಬ ವಿಶೇಷವಾಗಿ ತಾಯಿ ವನದುರ್ಗಾ ತಾಯಿಯನ್ನು ಆವಾಹನೆ ಮಾಡಿ ತುಂಬ ವಿಶೇಷವಾಗಿ ಮಾಡ್ತಾರೆ. ಹೋಮ ಪೂಜೆಗಳು, ಪೂಜಾ ಹೋಮ ಹವನಗಳು ತುಂಬ ವಿಶೇಷವಾಗಿರುತ್ತದೆ.
ಈ ಮೊನ್ನೆ ಕೋವಿಡ್ ಟೈಮಲ್ಲಿ ಸುಮಾರು ಆ, ಲಕ್ಷಾಂತರ ರೂಪಾಯಿಯನ್ನು ಇದು ಮಾಡಿ ಜನಗಳಿಗೆ ನಮ್ಮ ಜೋಡಿ ಮುನೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಆ, ಅನ್ನದಾನ ಮತ್ತು ಅನ್ನ ಇದು ಮಾಡಿ ಕೊಡೋದು ಎಲ್ಲವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಯಾರು ಏನೇ ಸಮಸ್ಯೆ ಇದ್ರೂ ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ಆ, ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ ಟ್ರಸ್ಟ್ಗೆ ಹೋಗಬೇಕಾಗಿ ವಿನಂತಿ.
ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ ಜೋಡಿ ಮುನೇಶ್ವರ ಸ್ವಾಮಿ ಓಂ
ಫಟ್ ಸ್ವಾಹ. ಓಂ ಸಂಭವೇ ನಮಃ.